ಅವಾರ್ಡ್ ಕೊಟ್ಟಿದ್ದ ನಮ್ಮದು ಈ ಸಮಗ್ರವಾಗಿ ಎಲ್ಲೂ ಕೃಷಿ ಕ್ಷೇತ್ರ ಇರ್ಬೋದು ಮತ್ತು ಹೈನುಗಾರಿಕೆ ಇರ್ಬೋದು ಎಸ್ ಎಸ್ ಸಿ ಇರ್ಬೋದು ಎಲ್ಲ ಕ್ಷೇತ್ರದಲ್ಲೂ ಸಹ ಗ್ರಾಮೀಣ ಪ್ರದೇಶದ ಪ್ರದೇಶದ ಜ ರೈತರಿಗೆ ಮತ್ತು ಸಬ ಜನಸಾಮಾನ್ಯರಿಗೆ ಅನುಕೂಲ ಆಗೋಂಥ ರೀತಿಯಲ್ಲಿ ಕೆಲಸ ಮಾಡಿ ಸಹ ಆ ನಿಟ್ಟಿನಲ್ಲಿ ಬ್ಯಾಂಕನ್ನು ಗುರುತಿಸಿ ನಮಗೆ ಇವತ್ತು ಅವಾರ್ಡನ್ನು ಕೊಟ್ಟಿದ್ದಾರೆ ಸರ್ ನಾಗರಾಜ್ ಅದರ ಮುಂದೆ ನೀವು ನಿಮ್ಮ ಗ್ರಾಮ ಗ್ರಾಮೀಣ ಜನರಿಗೆ ಅನುಕೂಲ ಆಗುತ್ತೆ ಇನ್ನೂ ಏನೇನು ಕಾರ್ಯಕ್ರಮಗಳು ಮಾಡ್ತೀವಿ ನಾವು ಈಗಾಗಲೇ ಈಗ ಅದು ಕ್ಯೂ ನ ಸರ್ ನಮ್ಮ ಮುಂದಿನ ಮುಂದಿನ ಕಾರ್ಯಕ್ರಮ ನಾನು ಕ್ಯೂ ಆರ್ ಕೋಡನ್ನು ಅಳವಡಿಸ್ಕೊಂಡು ಇವತ್ತೇನು ಈಗ ಸ್ವಲ್ಪ ಈ ನಬಾರ್ಡ್ ಏನಾಗಿದೆ ಅಂತಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಜಿಲ್ಲಾ ಬ್ಯಾಂಕ್ಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಅನುದಾನ ಕೊಡುವಂಥದ್ದನ್ನು ಕಡಿಮೆ ಮಾಡಿದೆ ಸರ್ ಈಗ ಹಾಗಾಗಿ ನಾವು ಸ್ವಲ್ಪ ಡೆಪಾಸಿಟನ್ನು ಮೊಬೈಲೈಸ್ ಮಾಡ್ಕೋಬೇಕು ಆ ಕಾಣದಿಂದ ಕ್ಯೂ ಆರ್ ಕೋಡನ್ನು ನಾವು ಎಲ್ಲಿ ಬಿಸ್ನೆಸ್ ಸೆಂಟರ್ಗಳಿದೆ ಅಲ್ಲಿಗೆ ಅಳವಡಿಸ್ಕೊಂಡು ಡೆಪಾಸಿಟನ್ನು ಹೆಚ್ಚಿನ ಪ್ರಮಾಣ ಸಂಗ್ರಹಿಸೋ ಕೆಲಸನ ನಾವು ಮಾಡ್ತೀವಿ ಸರ್ ಆಗಬೇಕು ಅಂತಾರೆ ನಬಾರ್ಡಿಂದ ಸರ್ ಏನು ಇವತ್ತೇನು ಕೃಷಿ ಕ್ಷೇತ್ರಕ್ಕೆ ನಬಾರ್ಡ್ ಸಂಸ್ಥೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಾರಂಭ ಆಯಿತು ಅಲ್ಲಿಂದ ಇಲ್ಲಿ ತನಕ ಸಾಕಷ್ಟು ಕೃಷಿ ವಲಯ ಇರ್ಬೋದು ಗ್ರಾಮೀಣ ಪ್ರದೇಶ ಪ್ರದೇಶಕ್ಕೆ ಹೆಚ್ಚಿನ ಒಂದು ಸವಲತ್ತನ್ನು ಕೊಡ್ತಾ ಬಂದಿದೆ ಸರ್ ಮುಂದಿನ ದಿನಗಳು ಸಹ ಅದು ಮುಂದುವರಿಬೇಕು ಅನುದಾನವನ್ನು ಸಹ ಹೆಚ್ಚಿನ ರೀತಿಯಲ್ಲಿ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಳ್ತೀವಿ ಸರ್ ಸರ್ ಏನಾಗಿದೆ ಅಂತಂದರೆ ಈಗ ಹಿಂದೆ ನಬಾರ್ಡಿಂದ ನಮಗೆ ಕೃಷಿ ಸಾಲಕ್ಕೆ ಅಂತ ಅಂದ್ಬಿಟ್ಟು ಒಂದು ಬೇರೆ ಬೇರೆ ಸಾಲಕ್ಕೆ ಹೆಚ್ಚಿನ ಫಂಡ್ಸ್ ಬರ್ತಾ ಇತ್ತು ಪ್ರತಿ ರಿನ್ಯೂವಲ್ಗೂ ಜಾಸ್ತಿ ಬರ್ತಾಯಿತ್ತು ಅದು ಸ್ವಲ್ಪ ಆಗಿದೆ ಈಗ ಕೇಂದ್ರ ಸರ್ಕಾರದ ಒಂದು ಯೋಜನೆ ಎಲ್ಲೋ ಏನೋ ಇರ್ಬೋದು ಬಟ್ ಮುಂದಿನ ದಿನಗಳಲ್ಲಿ ನಬಾರ್ಡ್ ಏನು ಹಿಂದೆ ಕಡ್ತಾಯ ಮಾಡಿದರೋ ಆ ದುಡ್ಡನ್ನು ರಿಲೀಸ್ ಮಾಡಿದರೆ ರೈತರಿಗೆ ಸಾಲ ಕೊಡೋಕ್ಕೆ ಮತ್ತು ಬೇರೆ ಬೇರೆ ಒಂದು ಎಸ್ ಎಚ್ ಗಳಿಗೆ ಎಲ್ಲ ಪ್ರಮೋಟ್ ಮಾಡೋದಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ ಆ ರೀತಿ ನಾನು ಮಾಡಬೇಕು ನಬಾರ್ಡ್ ಅಂತ ನಾವು ಕೇಳ್ಕೊತಿದ್ದೀವಿ ಮತ್ತು ಜೊತೆಗೆ ನಬಾರ್ಡಿಂದ ಏನಾಗಿದೆ ಸರ್ ನಮಗೆ ಆರ್ ಬಿ ಐ ಇದಾದ ಲೈಸೆನ್ಸ್ ಆದಮೇಲೆ ಈ ನಾವು ಕಮರ್ಷಿಯಲ್ ಲೋನ್ಗಳನ್ನ ಕೊಡಲಿಕ್ಕೆ ಅಡ್ಡ ಬರ್ತಾ ಇದೆ ಬಟ್ ನಬಾರ್ಡಿಂದ ಕೊಡೋ ಸಾಲನ ನಾವು ರೈತರಿಗೆ ಕೊಡ್ತೀವಿ ನಮ್ಮ ಏನು ಫಂಡ್ ಕ್ರಿಯೇಷನ್ ಮಾಡ್ತೀವಿ ಅದನ್ನು ನಾವು ಕಮರ್ಷಿಯಲ್ಲು ಬಿಲ್ಡಿಂಗ್ಗಳಿಗೆ ಇರ್ಬೋದು ಇನ್ನೊಂದು ಇರ್ಬೋದು ಹೆಚ್ಚಿನ ರೀತಿ ಮಾಡಲಿಕ್ಕೆ ನಮಗೆ ಅನುಮತಿ ಕೊಡಬೇಕು ನಾವು ಪರ್ಮಿಷನ್ ಕೊಡಬೇಕು ಯಾಕಂದರೆ ಇವತ್ತು ಬ್ಯಾಂಕಿಂಗ್ ನಡೆಸೋದು ಭಾಳ ಕಷ್ಟ ಇದೆ ಬರೀ ಮತ್ತು ಇದಕ್ಕೆಲ್ಲ ವೆಹಿಕಲ್ ಲೋನು ಇವೆಲ್ಲ ಜಾಸ್ತಿ ಹೆಚ್ಚಿನ ರೀತಿ ಮಾಡಬೇಕು ಸೊ ಎಲ್ಲ ಒಂದು ಕಡೆ ನಮಗೆ ಐವತ್ತು ಲಕ್ಷಕ್ಕೆ ಲಿಮಿಟ್ ಮಾಡಿದ್ದಾರೆ ಬಿಲ್ಡಿಂಗ್ ಎಲ್ಲನೂ ಅದನ್ನು ನಮಗೆ ಒಂದು ಓಪನ್ ಮಾಡಿಕೊಡ್ಬೇಕು ನಮಗೆ ಯಾಕೆ ಬ್ಯಾಂಕ್ ನಮ್ಮದಲ್ಲ ಏಗ್ರೇಡ್ ಇದೆ ನಮಗೆ ಓಪನ್ ಮಾಡಿಕೊಟ್ರೆ ನಾವು ಹೆಚ್ಚಿನ ಒಂದು ಸಾಲವನ್ನು ಕೊಡಲಿಕ್ಕೆ ಇವತ್ತು ಯಾರೂ ಮನೆ ಕಟ್ಟಲ್ಲ ಐವತ್ತು ಲಕ್ಷಕ್ಕೆ ಮನೆ ಕಟ್ಟಲ್ಲ ಒಂದು ಕೋಟಿ ಒಂದೂವರೆ ಕೋಟಿ ಎರಡು ಕೋಟಿ ಕಟ್ತಾರೆ ಅಂಥವಕ್ಕೆ ಮತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಿಗೆ ಸಾಲ ಕೊಡೋಂಥ ಇರ್ಬೋದು ಮತ್ತು ಎಲ್ಲ ಈ ಚೌಟ್ರಿಗಳಿಗೆ ಸಾಲ ಕೊಡೋದಕ್ಕೆ ನಬಾರ್ಡಿನ ಪರ್ಮಿಷನ್ ಆಗಬೇಕು ಯಾಕಂದರೆ ನಮ್ಮ ಫಂಡಲ್ಲಿ ಕೊಡ್ತೀವಿ ನಬಾರ್ಡ್ ಕೊಡೋದು ರೈತರಿಗೆ ಕೊಡಿ ಅಂತ ಅದು ರೈತರಿಗೆ ಕೊಡ್ತೀವಿ ಅದನ್ನು ನಾವು ಕ್ರಿಯೇಷನ್ ಮಾಡೋ ಫಂಡು ನಾವು ಕೊಡಲಿಕ್ಕೆ ಒಂದು ಅಬ್ಜೆಕ್ಷನ್ ಮಾಡಿದಂಗೆ ಅನುಮತಿ ಕೊಟ್ಟರೆ ನಮ್ಮ ಬ್ಯಾಂಕು ಕೂಡ ಚೆನ್ನಾಗಿ ಬೆಳೀಲಿಕ್ಕೆ ತುಂಬ ಅನುಕೂಲ ಆಗ್ತದೆ ಸರ್ ಅದನ್ನು ನಾವು ನಬಾರ್ಡ್ನ ಕೇಳ್ಕೊಂತೀವಿ ಸರ್ ಏನಿವರ್ ಸೆಕ್ಷನ್ ಏನಿದೆ ಸರ್ ವೀಕ್ಷಕ ವೀಕರ್ ಶಿಕ್ಷನ್ಗೆ ಹೆಚ್ಚಿನ ಸಾಲ ಸಾಲ ಸೌಲಭ್ಯ ಕೊಡ್ತಾ ಇರೋದು ಯಾವ್ದಾದ್ರು ಬ್ಯಾಂಕ್ಗಳಿರೋದು ಈ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳು ಸರ್ ಹಾಗಾಗಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳಿಗೆ ಹೆಚ್ಚಿನ ಆರ್ಥಿಕ ನೆರವನ್ನು ಕೊಟ್ಟಿದೆ ಆದರೆ ಬಡವ ಮುಂದಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ರೈತ ಸಮುದಾಯಕ್ಕೆ ದೀನದಲಿತ ಸಮುದಾಯಕ್ಕೆ ಅವನು ಆರ್ಥಿಕವಾಗಿ ಸಬಲರು ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ ಸರ್ ಇವತ್ತು ಹಾಸನ ಜಿಲ್ಲಾ ಬ್ಯಾಂಕಿಗೆ ರಾಜ್ಯದಲ್ಲಿ ಎರಡನೇ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು ಹರ್ಷ ತಂದಿದೆ ಇದಕ್ಕೆ ದುಡಿದಂತಹ ನಮ್ಮ ಬ್ಯಾಂಕಿನ ಎಲ್ಲ ನೌಕರರು ಹಾಗೂ ಈಗಿರ್ತಕ್ಕಂಥ ಎಮ್ ಡಿ ಅವರು ಅದೇ ರೀತಿ ನಮ್ಮ ಅಧ್ಯಕ್ಷರು ನಾಗರಾಜರವರು ಮಾಜಿ ಅಧ್ಯಕ್ಷರು ಸತೀಶ್ರವರು ಇವತ್ತು ನಮ್ಮೆಲ್ಲರ ಗೌರವಾನ್ವಿತ ನಿರ್ದೇಶಕಗಳ ಅವರ ಶ್ರಮ ಇದಕ್ಕೆ ನಮಗೆ ಫಲಿಸಿದೆ ಅಂತ ಹೇಳಿ ನಾನು ಅದನ್ನು ಭಾವಿಸ್ತೇನೆ ನಮ್ಮ ಹಾಸನ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕು ಇಷ್ಟೊಂದು ಪ್ರಗತಿಯಾಗಿ ಬರಲಿಕ್ಕೆ ನಮ್ಮ ಹಿಂದೆ ಬ್ಯಾಂಕ್ ಬನ್ ಆಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ರೇವಣ್ಣವರು ಮಾಜಿ ಸಚಿವರು ಮತ್ತು ಹಾಲಿ ಶಾಸಕರು ಹೊಳೆಯ ಶಿಪ್ರ ಅವರ ಒಂದು ಗೈಡೆನ್ಸ್ ನಮಗೆ ಭಾಳ ಅತ್ಯಂಬಲ್ಯ ಜೊತೆಗೆ ನಮ್ಮ ಸಹಕಾರ ಸಚಿವರಾದ ರಾಜಣ್ಣವರ ಒಂದು ಸಹಕಾರ ಮತ್ತೆ ಮುಖ್ಯಮಂತ್ರಿಗಳ ಸಹಕಾರದ ಜೊತೆಗೆ ಹಾಗಾಗಿ ಅವರೆಲ್ಲರೂ ಕೂಡ ನಾವು ಇದು ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸಕ್ಕೆ ಎಷ್ಟು ಪಡ್ತೀವಿ ಸರ್ ತ್ಯಾಂಕ್ ಯು ಸರ್ ತ್ಯಾಂಕ್ ಯು ನಬಾರ್ಡ್ನವರು ನಮ್ಮನ್ನು ಇದನ್ನ ಮಾಡಿ ಮೊದಲು ಸಪೋರ್ಟ್ ಮಾಡಿದ್ರು ನಮಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮಿಲೆಟ್ಸ್ ನಾವು ಸ್ವಂತ ಒಂದು ಎಫ್ ಇ ಒ ರೈತರು ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡು ಸಾವಿರದ ಆದರೆ ಈ ಕಳೆದ ಐದು ವರ್ಷದಿಂದ ನಮ್ಮದು ಪ್ರತಿ ವರ್ಷವೂ ಪ್ರಾಫಿಟ್ ಡಬಲ್ ಬಿಸ್ನೆಸ್ಸು ಡಬಲ್ ಆಗ್ತಾಯಿದೆ ಆಮೇಲೆ ಪ್ರಾಫಿಟು ಸಹಿತ ಜಾಸ್ತಿ ಆಗ್ತಾಯಿದೆ ಇದು ರೈತರಿಗೆ ನಾವು ಸಿರಿಧಾನ್ಯಗಳು ಮಿಲೆಟ್ಸ್ ಅಂದರೆ ಸಿರಿಧಾನ್ಯಗಳನ್ನ ಎಲ್ಲ ಬೀಜಗಳನ್ನ ಉಚಿತವಾಗಿ ರೈತರಿಗೆ ಕೊಟ್ಟು ಅಲ್ಲಿ ಬೆಳೆಸಿದ ಮೇಲೆ ಅಲ್ಲಿ ರೈತರು ಮನೆಯಿಂದನೇ ತೊಗೊಂಡು ನಮ್ಮದೇ ನಮ್ಮ ಓನ್ ಆಫ್ ಅವರ್ ಡೈರೆಕ್ಟರ್ ಪ್ರೊಸೆಸಿಂಗ್ ಪ್ಲ್ಯಾಂಟ್ ಇದೆ ಅಲ್ಲಿ ಪ್ರೊಸೆಸ್ ಮಾಡಿ ಪ್ಯಾಕ್ ಮಾಡಿಬಿಟ್ಟು ನಾವೀಗ ಭಾರತ ದೇಶದ ಇಪ್ಪತ್ತೆರಡು ರಾಜ್ಯಗಳಿಗೆ ಎರಡು ಕೇಂದ್ರಾಡಳಿತ ಪ್ರದೇಶಗಳಿಗೆ ನೇರವಾಗಿ ಗ್ರಾಹಕರಿಗೆ ಕೊಡ್ತಾಯಿದ್ದೀವಿ ಅದರಿಂದ ನಮಗೆ ಭಾಳ ಅನುಕೂಲ ಆಗಿದೆ ಆಮೇಲೆ ನಬಾರ್ಡು ಆಮೇಲೆ ನಮಗೆ ಬೇರೆ ಏನು ಬೇರೆ ಬೇರೆ ರಾಜ್ಯಗಳು ಆಮೇಲೆ ಫಸ್ಟ್ ನಮಗೆ ಅದು ಯಾವ ಥರ ಮಾಡಬೇಕು ಏನು ಮಾಡಬೇಕು ಅಂದ್ಬಿಟ್ಟು ನಮಗೆ ಮಂಗಳೂರಲ್ಲಿ ಟ್ರೈನಿಂಗ್ ಕೊಡಿಸಿದರು ಅದರಿಂದ ನಮಗೆ ಅನುಕೂಲ ಆಯಿತು ಯಾವ ಥರ ಮಾಡಬೇಕು ಅಂತ ಆಮೇಲೆ ನೆಕ್ಸ್ಟ್ ನಮಗೆ ಅವರು ಮಾರ್ಕೆಟಿಂಗ್ ಬಗ್ಗೆ ಬೇರೆ ಬೇರೆ ಸ್ಟೇಟಲ್ಲಾಗೋ ಆಗೋ ಈವೆಂಟ್ಸಲ್ಲಿ ನಮಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಮಗೆ ಫ್ರೀಯಾಗಿ ಸ್ಥಳಾವಕಾಶ ಮಾಡಿಕೊಟ್ರು ಬೇರೆ ಬೇರೆ ರಾಜ್ಯಗಳಲ್ಲಿ ನಮಗೆ ಆ ಥರ ಬೇರೆ ಬೇರೆ ರಾಜ್ಯಗಳಿಂದ ಸಹಿತ ನಮಗೆ ಆರ್ಡರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅದರಿಂದ ನಮ್ಮದು ಮಾರ್ಕೆಟ್ ಹೆಚ್ಚಿಗೆ ಬೆಳೀತು ಕಳೆದ ವರ್ಷ ನಮಗೆ ಒಂದು ಕೃಷಿಕಲ್ಪ ಒಂದು ಸಂಸ್ಥೆ ಜೊತೆ ಆಕ್ಸಿಲೆಟ್ರಿ ಪ್ರೋಗ್ರಾಮಲ್ಲಿ ಬಿಸ್ನೆಸ್ ಡಬಲ್ ಮಾಡಬೇಕು ಅಂತಬಿಟ್ಟು ಅವರು ಇದನ್ನು ಮಾಡಿದರು ಆ ನಂತರ ನಾವು ಮಿಲೆಟ್ಸ್ ಜೊತೆಗೆ ಮೇಜ್ ಮೆಕ್ಕೆಜೋಳನ್ನು ಖರೀದಿ ಮಾಡಿಬಿಟ್ಟು ನೇರವಾಗಿ ಕಂಪ್ನಿಗಳಿಗೆ ಕೊಡೋದ್ರಿಂದ ಹೆಚ್ಚಿನ ಬಿಸ್ನೆಸ್ಸು ಜಾಸ್ತಿ ಆಗಿದೆ ಆಮೇಲೆ ಅದರಿಂದ ರೈತರಿಗೂ ಅನುಕೂಲ ಆಗಿದೆ ಎಫ್ ಪಿ ಅನುಕೂಲ ಆಗಿದೆ ಈ ವರ್ಷ ನಮ್ಮದು ನಾಲ್ಕು ನಾಲ್ಕು ನಾ ಈ ವರ್ಷ ನಮಗೆ ಕಳೆದ ವರ್ಷ ನಮಗೆ ಇಪ್ಪತ್ತ್ನಾಲ್ಕು ಇಪ್ಪತ್ತೈರಲ್ಲಿ ನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷ ರೂಪಾಯಿ ನಮ್ಮದು ಬಿಸ್ನೆಸ್ ಆಗಿದೆ ಬರೀ ನಮ್ಮದು ಔಟ್ಪುಟ್ ಬಿಸ್ನೆಸ್ ಮಾತ್ರ ಮಾಡ್ತೀವಿ ಯಾವುದೇ ರಾಸಾಯನಿಕ ಗೊಬ್ಬರ ಆಗಲಿ ಬೀಜದ ವ್ಯಾಪಾರ ನಾವು ಮಾಡೋಲ್ಲ ಇನ್ಪುಟ್ ಮಾಡೋದಿಲ್ಲ ಬರೀ ಔಟ್ಪುಟ್ ಬಿಸ್ನೆಸ್ದೇ ನಮ್ಮದು ನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷ ಆಗಿದೆ ಕಳೆದ ವರ್ಷ ಈ ಥರ ಎಲ್ಲ ಎಲ್ಲ ಅನುಕೂಲ ಆಗಿದೆ